ಮೂಡ ಸಿಎಂ ಸಿದ್ದರಾಮಯ್ಯರವರ ಕೊರಳನ್ನ ಸುತ್ತಕೊಳ್ಳುವಂಥ ಎಲ್ಲ ಲಕ್ಷಣಗಳು ಕೂಡ ಗೋಚರಿಸ್ತಾ ಇದ್ದಾವೆ. ಬಹುಶಃ ಇದೇ ಕಾರಣಕ್ಕೆ ಅವರು ಅಧಿಕಾರವನ್ನು ಕೂಡ ಕಳೆದುಕೊಂಡು ಬಿಡ್ತಾರ, ದೊಡ್ಡ ಸಂಕಷ್ಟಕ್ಕೆ ಕಾಂಗ್ರೆಸ್ ಸರ್ಕಾರ ಸಿಲ್ಕತ್ತಾ ಅನ್ನುವಂಥ ಅನುಮಾನಗಳು ದಟ್ಟವಾಗಿ ಕಾಡ್ತಾ ಇದ್ದಾವೆ. ಯಾಕಂತ ಹೇಳಿದ್ರೆ ದೆಹಲಿಯಲ್ಲಿ ನಡೀತಿರುವಂಥ ಬೆಳವಣಿಗೆಗಳು, ಅದ್ರ ಜೊತೆಗೆ ಸಿಎಂ ಸಿದ್ದರಾಮಯ್ಯರವರಿಗೆ ರಾಜ್ಯಪಾಲರು ಒಂದು ಕಾರಣ ಕೇಳಿ ನಿಮ್ಮ ವಿರುದ್ಧ ಯಾಕೆ ನಾವು ಪ್ರಾಸಿಕ್ಯೂಷನ್ಗೆ ಅನುಮತಿ ಕೊಡಬಾರ್ದು ಅನ್ನುವಂಥ ಕಾರಣವನ್ನು ಕೇಳಿ ಒಂದು ನೋಟಿಸನ್ನು ಸರ್ವ್ ಮಾಡಿದ್ದಾರೆ ಅನ್ನುವಂಥ ಒಂದು ಮಾಹಿತಿ ಏನು ದೊಡ್ಡ ಮಟ್ಟದಲ್ಲಿ ಸಂಚಲನ ಉಂಟು ಮಾಡಿದೆ. ಇದೆಲ್ಲದರ ಹಿಂದೆ ಒಂದು ಶಕ್ತಿ ಇದೆ, ಪ್ರೇರಕ ಶಕ್ತಿಯಾಗಿ ಮತ್ತು ಪೂರಕ ಶಕ್ತಿಯಾಗಿ ಕೆಲಸ ಮಾಡ್ತಿರುವಂಥ ಒಂದು ದೊಡ್ಡ ಮಟ್ಟದ ಹೆಸರು ಸಾಮಾಜಿಕ ಕಾರ್ಯಕರ್ತರಾಗಿರುವಂಥ T.J ಅಬ್ರಹಾಂರವರು. T.J ಅಬ್ರಹಾಂರವರು ಇತ್ತೀಚೆಗೆ ಒಂದು ದೂರನ್ನು ಕೂಡ ಕೊಟ್ಟಿದ್ರು, ಮೂಡ ಹಗರಣಕ್ಕೆ ಸಂಬಂಧಪಟ್ಟಂತೆ ಒಂದು ಸಮಗ್ರ ತನಿಖೆ ಆಗಬೇಕನ್ನುವಂಥ ಒಂದು ದೂರಿನ ಹಿನ್ನೆಲೆಯಲ್ಲಿ ಎಲ್ಲ ಬೆಳವಣಿಗೆಗಳು ನಡೀತಿದ್ದಾವೆ ಅನ್ನುವಂಥ ಮಾತುಗಳು ಕೂಡ ಕೇಳಿ ಬರ್ತಾ ಇದೆ. BTV ಜೊತೆ ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡೋದಕ್ಕೆ ಸಾಮಾಜಿಕ ಕಾರ್ಯಕರ್ತರು ಮತ್ತೆ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದೂರುದಾರರಾಗಿರುವಂಥ T.J ಅಬ್ರಹಾಂ ಇದ್ದಾರೆ. ಎಕ್ಸ್ಕ್ಲೂಸಿವ್ ಆಗಿ ಮಾತನಾಡೋದಕ್ಕೆ ಅವ್ರ ಹತ್ರ ಮಾತಾಡೋಣ. ಸರ್, ಈಗ ಬಹುಶಃ ಏನಾದರೂ ಸಿದ್ದರಾಮಯ್ಯರವರ ಅಧಿಕಾರಕ್ಕೆ ಕಂಟಕ ತರುವಂಥ ಒಂದಷ್ಟು ಅವಕಾಶಗಳಿದ್ರೆ ತಾವು ಕೊಟ್ಟಂಥ ದೂರಿನ ಮೂಲಕ ಅನ್ನುವಂಥ ಮಾತುಗಳು ದೊಡ್ಡ ಮಟ್ಟದ ಚರ್ಚೆಗೆ ಗ್ರಾಸವಾಗ್ತಾ ಇದ್ದಾವೆ. ತಾವು ಕೊಟ್ಟಂಥ ದೂರು ಮತ್ತು ಆ ದೂರಿನಲ್ಲಿ ಉಲ್ಲೇಖವಾದಂಥ ಅಂಶಗಳು ಏನಾಗಿತ್ತು ಅಂತ?
ನಾನು ಲೋಕಾಯುಕ್ತ ಪೊಲೀಸ್ ಕೊಟ್ಟಿದ್ದೀನಿ, ಅಲ್ಲಿ ತನಿಖೆ ಆಗಬೇಕು. ಈ 14 ಸೈಟ್ ಯಾವುದು ಮೂಡ ಮುಖ್ಯಮಂತ್ರಿಗಳವರ ಧರ್ಮಪತ್ನಿ ಕೊಟ್ಟಿದ್ದಾರೋ ಅದು ಅಕ್ರಮವಾಗಿ ಕೊಟ್ಟಿದ್ದಾರೆ ಅಂತ ನಾನು ಕೊಟ್ಟಿದ್ದೀನಿ ದೂರು. ಅದಕ್ಕೆ ಮೂಲಭೂತ ಕಾರಣ ಏನು ಅಂತ ಹೇಳಿದ್ರೆ, ಆ ಜಮೀನನ್ನು ಮೊದಲು ಮಾರ್ತಾರಲ್ಲ 2004ರಲ್ಲಿ ಸಿದ್ದರಾಮಯ್ಯನವರ ಬಾಮೈದನಿಗೆ, ಆಗ 2004ರಲ್ಲಿ ಅದು ಅಗ್ರಿಕಲ್ಚರ್ ಲ್ಯಾಂಡ್ ಅಲ್ಲ, ಕೃಷಿ ಭೂಮಿ ಅಲ್ಲ. ಕೃಷಿ ಭೂಮಿ ಅಲ್ಲದೆ ಇದ್ರು ಕೃಷಿ ಭೂಮಿ ಮಾರ್ತಾ ಇದ್ದೀರಂತ ಒಬ್ಬರು ದೇವರಾಜ್ ಕೈಯಲ್ಲಿ ಮಾಡಿಸ್ಕೋತಾರೆ. ದೇವರಾಜ್ಗೆ ಹಕ್ಕಿತ್ತ ಅಂತ ಕೇಳಿದ್ರೆ ನನಗೆ ಕೇಳಿದ್ರೆ ಇಲ್ಲ, ಹಕ್ಕಿಲ್ಲದೆ ಇರೋರು ಮಾಡಿದ್ರು ಅಂತ ನಾನು ಹೇಳ್ತೀನಿ. ಅವರು ಇನ್ನು ಕೋರ್ಟ್ಗೆ ಹೋಗಿ ಅವ್ರು ಬೇಕಾದ್ರೆ ಅದನ್ನು ಪ್ರೂವ್ ಮಾಡ್ಬೋದಪ್ಪ, ನಾನು ತಪ್ಪು ಅಂತ ಪ್ರೂವ್ ಮಾಡ್ಬೋದು, ಇರಲಿ. ಎನಿವೆ, ನನ್ನ ವಾದ, ಕೃಷಿ ಭೂಮಿ ಅಲ್ಲದೆ ಇರೋ ಕೃಷಿ ಭೂಮಿನ ನೀವು ಕೃಷಿ ಭೂಮಿ ಅಂತ ರಿಜಿಸ್ಟರ್ ಮಾಡ್ಕೊಂಡ್ರಿ. ಆ ರಿಜಿಸ್ಟರ್ ಮಾಡೋ ಹೊತ್ತಿಗೆ ಯಾರೇ ಆಗಿಲ್ಲ ರೀ, ನೀವು 30-40 ತಗೋತೀರೋ, 10 ಎಕರೆ ಜಮೀನು ತಗೋತೀರೋ, ನೀವು ನಿಮ್ಮ ಭೂಮಿನ ನೋಡ್ದಿರಾ ಯಾರಾದರೂ ಕೊಂಡ್ಕೋತಾರ? ಕೊಂಡ್ಕೊಳ್ಳಲ್ಲ. 2004ರಲ್ಲಿ ನೀವು ಕೊಂಡ್ಕೊಂಡಾಗ ಅಲ್ಲಿ ಏನಿತ್ತಲ್ಲಿ, ಕೆಸರೆ ಗ್ರಾಮದ ಸರ್ವೆ ನಂಬರ್ 464ರಲ್ಲಿ ಮೂಡ ಆಲ್ರೆಡಿ ಡೆವಲಪ್ ಮಾಡಿ, ರೋಡ್ಗಳು ಮಾಡಿ, ಸೈಟ್ಗಳು ಮಾಡಿ, ಸೈಟ್ಗಳು ಹಂಚಿತ್ತು.
ಆ ಜಮೀನು ನೀವು ಕೊಂಡ್ಕೊಂಡ್ರೆ ನಿಮ್ಗೆ ಗೊತ್ತೇ ಇರಲಿಲ್ವಾ? ಅದಂಗೆ ಎಕರೆ ಲೆಕ್ಕದಲ್ಲಿ ನೀವು ರಿಜಿಸ್ಟರ್ ಮಾಡಿಸ್ಕೊಂಡ್ರಿ? ಗೊತ್ತಿದ್ದು ಗೊತ್ತಿದ್ದು ಎಕರೆ ಲೆಕ್ಕದಲ್ಲಿ ಮಾಡೋಕ್ಕೆ ಸಾಧ್ಯವಿಲ್ಲದಂಥ ಜಮೀನನ್ನು ಎಕರೆ ಅಂತ ಮಾಡ್ಕೊಂಡ್ರಿ. It is develop land. ಈಗ ಆ ಹಕ್ಕುದಾರ ದೇವರಾಜನವರು ಮಾರ್ಕೊಟ್ಟಿದ್ದಾರೆ. ಏನು ಹೇಳಿದಾರೆ ಅವರು? ನಾನು ಇವತ್ತು ನನ್ನ ಬಳಿ ಇರೋ ಜಮೀನನ್ನು ನಾನು ಇವ್ರಿಗೆ ಕೊಡ್ತಾ ಇದ್ದೀನಿ, ನನ್ನ ಹಕ್ಕನ್ನು ಬಿಟ್ಕೊಡ್ತಾ ಇದ್ದೀನಿ. ನಿನಗೆಲ್ಲಪ್ಪ ಹಕ್ಕಿತ್ತಲ್ಲಿ ಆಲ್ರೆಡಿ ಕನ್ಸ್ಟ್ರಕ್ಷನ್ ಆಗಿ ಡೆವಲಪ್ ಆಗಿ ಯಾರ್ಯಾರಿಗೋ ಸೈಟ್ ಹಂಚ್ಬಿಡೋರೆ, ಅವ್ರ ಜಮೀನುಗಳ ಮೇಲೆ ನಿನಗೆ ಹಕ್ಕಿದೆಯಾ ಕೊಡೋದಕ್ಕೆ? ಇಂದಿನವರೆಗೂ ನಾನು ಕಂದಾಯ ಕಟ್ತಾ ಇದ್ದೀನಿ. ಯಾವುದಕ್ಕೆ ಕಟ್ತಾ ಇದ್ದೀನಿ ನೀನು? ಡೆವಲಪ್ ಆಗಿರೋ ಸೈಟ್ಗಳು ಕಟ್ತಾ ಇದ್ದ, ಹಂಚಿರೋ ಸೈಟ್ ಕಟ್ತಾ ಇದ್ದ. ಸೊ ಅಲ್ಲಿ ಆ registration document itself is a fraudulent document ಅಂತ ಹೇಳ್ತೀನಿ ನಾನು. ಟ್ರಾನ್ಸ್ಫರ್ ಆಫ್ ಪ್ರಾಪರ್ಟಿ ಆ್ಯಕ್ಟ್ ಪ್ರಕಾರ no way, it has to be dismissed.
But ಸಿದ್ದರಾಮಯ್ಯನವರು ಮೊನ್ನೆ ಪತ್ರಿಕಾಗೋಷ್ಠಿಯಲ್ಲೂ ಕೂಡ ಒಂದು ಮಾತನಾಡೋ ಸಂದರ್ಭದಲ್ಲಿ ಅದೆಲ್ಲದಕ್ಕೂ ಕೂಡ ಸ್ಪಷ್ಟನೆ ಕೊಡುವಂಥ ಪ್ರಯತ್ನಗಳನ್ನು ಮಾಡಿದ್ರು. ತಾವು ಕೂಡ ಒಂದು ಸುದ್ದಿಗೋಷ್ಠಿಯನ್ನ ನೋಡಿದ್ದೀರಾ ಅಂತ ನಾವು ಭಾವಿಸ್ತೀವಿ. ಅವರು ಅವತ್ತು ಹೇಳ್ದಂಥ ಅಂಶಗಳಿಗೂ ಮತ್ತು ವಾಸ್ತವಕ್ಕೂ ಎಷ್ಟು ಮಟ್ಟಿಗೆ ಅಜಗಜಾಂತರ ವ್ಯತ್ಯಾಸ ಇದೆ ಅಂತ.
ಅಲ್ಲ, ಅವ್ರು ಹೇಳಿದ್ದು ನಮ್ಮ ಬಾಮೈದ ಕೊಂಡ್ಕೊಂಡಪ್ಪ ನೋಡ್ರಿ, ಇಂಥವ್ರು ಮಾಡಿಕೊಟ್ರು. ನಾನು ಕೇಳೋದು ಮಾಡಿಕೊಟ್ರಪ್ಪ, ರಿಜಿಸ್ಟರ್ ಆಗಿದೆಯಪ್ಪ, ಅದ್ರಾಗೇನು ಎರಡನೇ ಮಾತಿಲ್ಲ. ಆ ಸಬ್ ರಿಜಿಸ್ಟರ್ಗಳು ಗೊತ್ತಿಲ್ವಾ? ಒಂದನೇದು, ಅಲ್ಲಿ ಜಮೀನು ನೀನು ನೋಡಲೇ ಇಲ್ಲ, ನಾನೊಬ್ಬ ಕುರುಡ, ನನಗೆ ಗೊತ್ತಿಲ್ಲ, ನಾನು ಮನೆಯಲ್ಲಿ ಕುಂತಿದ್ದೆ, ನನಗೆ ಬಂದು ಹೇಳೋರು ಜಮೀನಿದೆ ಅಂತ, ನಾನು ನಂಬಿಟ್ಟು ನಾನು ಕೊಂಡ್ಕೊಬಿಟ್ಟೆ ಅಂತ ಹೇಳಿದ್ರೆ ಒಪ್ಕೋತೀನಪ್ಪ. ನೀನು ಕುರುಡನಲ್ಲದೆ ಇದ್ದರೆ, ಸ್ವಾಧೀನ ಇದ್ದರೆ, ಯಾವುದೇ ವ್ಯಕ್ತಿ ಆದ್ರೂ ಯಾವ ಜಮೀನು ಕೊಂಡ್ಕೋತಾನೋ ಆ ಜಮೀನು ನೋಡಿರ್ತಾನೆ. 2001ರಲ್ಲೇ ಸೈಟ್ಗಳ ಹಂಚಿಕೆ ಪ್ರಾರಂಭ ಆಗಿದೆ. 2004ರೊಳಗೆ ಎಷ್ಟು ಸೈಟ್ಗಳಾಗಿದ್ದಿದ್ದು? ಇದು ನನ್ನ ಮಾತಲ್ಲ, ಸ್ವತಃ ಸಿದ್ದರಾಮಯ್ಯನವರ ಧರ್ಮಪತ್ನಿಯವರು ಮೂಡ ಬರೆದಿರೋ ಲೆಟ್ರಲ್ಲಿದೆ ಅದು.
ತಾಳೆ ಆಗ್ತಾ ಇಲ್ಲ ವಿಷಯಗಳಿಗೆ, ಒಂದಕ್ಕೊಂದು ತಾಳೆ ಆಗ್ತಾ ಇಲ್ಲ.
ಇಲ್ಲ, ಆಗಲ್ಲ, ಇಂಪಾಸಿಬಲ್. ಅದಾದಮೇಲೆ 2005ರಲ್ಲಿ ಕನ್ವರ್ಷನ್ ಮಾಡ್ತಾರೆ ರೀ, ಲ್ಯಾಂಡ್ ಕನ್ವರ್ಷನ್ ಮಾಡ್ತಾರೆ. ಯಾವ ಲ್ಯಾಂಡನ್ನು ಕನ್ವರ್ಟ್ ಮಾಡಿದ್ದು? ಎಲ್ಲಿ ಮೂಡ ಡೆವಲಪ್ ಮಾಡಿ ಸೈಟ್ಗಳು ಮಾಡಿ ಜನಗಳಿಗೆ ಹಂಚ್ಬಿಟ್ಟವರು. 2004ರಲ್ಲಿ ಎಷ್ಟು ಹಂಚಿದ್ರೋ ಅದಕ್ಕಿಂತ ಜಾಸ್ತಿ ಆಗ್ಬಿಟ್ಟಿತ್ತು 2005ರಲ್ಲಿ ಹಂಚಿಕೆ. ಅದನ್ನು ಕನ್ವರ್ಟ್ ಮಾಡ್ತಾರಂತೆ. ತಹಸೀಲ್ದಾರ್ ರಿಪೋರ್ಟ್ ಕೊಡ್ತಾರೆ, ಏನು ಸ್ಪಾಟ್ ಇನ್ಸ್ಪೆಕ್ಷನ್ ಹೋಗಿದ್ದಂತೆ. ಯಾವ ಜಮೀನ ನೀನು ನೋಡಿದ್ದು? ಆ ತಹಸೀಲ್ದಾರ್ ಕೇಳ್ತೀನಿ, ನೀನು ಯಾವನ ನೀಲೇ ಮಾನ ಮರ್ಯಾದೈತಿ ನೀಯೇ?
ಸ್ಪಾಟ್ ಇನ್ಸ್ಪೆಕ್ಷನ್ ಅಂತ ಹೇಳಿದ್ಯಲ್ಲ ನೀನು, ಅಲ್ಲಿ ಹೋಗಿದ್ದ? ಸೈಟ್ಗಳಾಗಿದೆ, ಮೂಡ, ಅದು ಯಾರು ಪ್ರೈವೇಟ್ ಲೇಔಟ್ನವ್ರಲ್ಲ, ಮೂಡ ಹಂಚಿರೋ ಲ್ಯಾಂಡ್ಗೆ ಹೋಗಿ ನೀನು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿದ್ದೀನಿ ಅಂತ ಹೇಳ್ತೀಯಲ್ಲ, ನಾಚಿಕೆ ಆಗಲ್ಲ ಒಬ್ಬ ಅಧಿಕಾರಿ? ಅದಕ್ಕಿಂತ ವರ್ಸ್ಟ್ ಏನು ಅಂತ ಹೇಳಿದ್ರೆ, DC ಹೋಗಿದಾರಂತೆ, ಸ್ಪಾಟ್ ಇನ್ಸ್ಪೆಕ್ಷನ್ ರಿಪೋರ್ಟ್ ಇದೆ. 2005ರಲ್ಲಿ ಆಲ್ರೆಡಿ ಹಂಚಿರೋ ಸೈಟ್ಗಳು ಹಂಚಿರೋ ಜಮೀನಿನ ಮೇಲೆ ಇವ್ರು ಹೋಗ್ಬಿಟ್ಟು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿ ಇದಕ್ಕೆ ಕನ್ವರ್ಷನ್ ಮಾಡ್ಬೋದು ಅಂತ ಪತ್ರ ಬರೀತಾರೆ. ನಿಮಗೇನು ಇದರಲ್ಲಿ ನಾನೀಗ ಹೇಳಿರೋದು ಅರ್ಥ ಆಯ್ತಲ್ಲ ನಿಮಗೆ? ಇದರಲ್ಲಿ ಏನು ತಪ್ಪು ಕಾಣಿಸ್ತಾ ಇಲ್ಲ ನಿಮಗೆ? ಈ ನೋಟಿಫಿಕೇಶನ್ ಆಗ್ತದಲ್ಲ ಮೊದಲು ಈ ಜಮೀನಿಗೆ, ಇದೆಲ್ಲ ನಡೆಯುವಾಗ ಪಾಪ ಸಿದ್ದರಾಮಯ್ಯನವ್ರಿಗೆ ಗೊತ್ತಿಲ್ಲ. ಅದಕ್ಕೆ ಮುಂಚೆ ನೋಟಿಫಿಕೇಶನ್ ಆಗಿ ಡಿನೋಟಿಫೈ ಆದಾಗ ಈ ಜಮೀನು ಅದು ಇವ್ರಿಗೆ ಗೊತ್ತಿರಲಿಲ್ಲ. DCM ಆಗಿದ್ರು ಇವರು, ಮೈಸೂರು ತಾಲೂಕಿನವರು.
ಬಟ್ ನನ್ನ ಭೂಮಿನೂ ಒಂದಷ್ಟು ಅಕ್ವಿಸಿಷನ್ ಮಾಡ್ಕೊಂಡಿದ್ದಾರೆ. ಆ ಟೈಮಲ್ಲಿ ನನ್ನ ಪರಿಹಾರ ನನ್ಗೆ ಕೊಡಿ ಅನ್ನೋಂಥ ಕೇಳೋ ತಪ್ಪು ಅನ್ನೋಂಥ ಮಾತನ್ನು ಕೂಡ ಪ್ರಶ್ನೆ ಮಾಡ್ತಾರೆ.
ಅದನ್ನೇ ಹೇಳ್ತಾ ಇರೋದ್ರಿ. ನನ್ನ ಅವರು ನಮ್ಮ ಹೆಂಡ್ತಿದು ಅವ್ರದ್ದು ಅಂತ ಹೇಳಿಲ್ಲ, ನಂದು ಅಂತ ಹೇಳಿದ್ದಾರೆ. ಸೊ ನಿಮ್ಮದೇ ಅಂತ ಒಪ್ಕೋತೀನಿ ನಾನು.
ಬಟ್ ಅಸೆಟ್ ಎಲ್ಲ ಡಿಕ್ಲೇರ್ ಆಗಿತ್ತು ಸರ್, ಈ ನಂದು ಅಂತ ಏನು ಹೇಳ್ತಾ ಇದ್ದಾರೆ?
2013ರಲ್ಲಿ ಡಿಕ್ಲೇರ್ ಆಗಿಲ್ಲ. ಅದನ್ನು ನಾನು ಇದರಲ್ಲಿ ಹಾಕಿದ್ದೀನಲ್ಲ, ಅದರಲ್ಲಿ ಎಲೆಕ್ಷನ್ ಕಮಿಷನಲ್ಲಿ ಹಾಕಿದ್ದೀನಿ, ಅದನ್ನು ಕಂಪ್ಲೇಂಟ್ ಕೊಟ್ಟಿದ್ದೀನಿ.
ಈಗ.